ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಪ್ರವಾಸಿ ಮಂದಿರದಲ್ಲಿ ಸಣ್ಣ ನೀರಾವರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ಎಸ್ ಬೋಸರಾಜು ಅವರು ನಿನ್ನೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ದರು.
ಯಾವ ಕಂಪ್ಲೀಟ್ ಆಗಬೇಕಾಯ್ತು? ಈಗ ಟ್ರಯಲ್ ಮಾಡಿಲ್ಲ. ನಿಮಗೆ ಗೊತ್ತಿಲ್ಲ, ಹೇಳಿದ್ರೆ ಈಗ ಅವ್ರು 5 ಮಂತ್ಸ್ ಅಂತ ಆಗಿದೆ. ಯಾಕೆ ಮಾಡಿಲ್ಲ? ಮಾಡ್ತೀನಿ. ಅವ್ರ ಪೇಮೆಂಟ್ ಅವನ್ನೆಲ್ಲ ಲೆಕ್ಕಕ್ಕೆ ತಗೊಳ್ತಾನೆ ಇಂಟ್ರೆಸ್ಟು ಕ್ವಶನ್. ಅನೇಕ ಕಡೆ ವಿಸಿಟ್ ಮಾಡಿ ಆಗಿರ್ತಕ್ಕಂಥ ಉತ್ತಮ ಕೆಲಸಕ್ಕೆ ರೈತರು ಸಹಿತ ಭಾಳ ಒಳ್ಳೆ ಕೆಲಸ ಆಗಿರ್ತಕ್ಕಂಥ ಹೇಳಿದ್ರು.
ಬಳಿಕ ಮಾತನಾಡಿದ ಎನ್ಎಸ್ ಬೋಸರಾಜು, ರೈತರ ಜಮೀನುಗಳಲ್ಲಿ ಆಗಿರುವ ಅಭಿವೃದ್ಧಿ ಕಾಮಗಾರಿ, ಚೆಕ್ ಡ್ಯಾಂ, ವೇದಾವತಿ ನದಿ ಭಾಗದಲ್ಲಿ ಆಗಿರುವ ಬ್ರಿಡ್ಜ್ ಕಂ ಬ್ಯಾರೇಜ್ ನಿರ್ಮಾಣವಾಗಿದ್ದು, ಇದರಿಂದ ಸುತ್ತಮುತ್ತಲ ರೈತರಿಗೆ ಅಂತರ್ಜಲ ವೃದ್ಧಿಯಾಗಿ ನೀರು ಲಭ್ಯವಾಗುತ್ತಿದೆ.
ಮತ್ತು ಇಲ್ಲಿ ಏನೇನು ಕೆಲಸಗಳು ಆಗ್ಬೇಕಂತೇಳಿ ಅದನ್ನು ಸಹಿತ ಶಾಸಕರು ಮತ್ತು ರೈತರ ಗಮನಕ್ಕೆ ತಂದರೆ ಅವ್ರು ಸಹಿತ ಮುಂದಿನ ದಿನಗಳಲ್ಲಿ ಮಾಡಿಸ್ತಕ್ಕಂಥ ಒಂದು ಆಶ್ವಾಸನೆ ಹೇಳಿದ್ರು.
ಈ ಸಂಬಂಧ ಸ್ಥಳೀಯ ಶಾಸಕರು ಹಾಗೂ ರೈತರೊಂದಿಗೆ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಇಲಾಖೆಗೆ ಸಂಬಂಧಿಸಿದ ಅಭಿವೃದ್ಧಿ ಕಾಮಗಾರಿಗಳನ್ನು ವೀಕ್ಷಣೆ ಮಾಡಲಾಗಿದೆ ಎಂದು ತಿಳಿಸಿದರು.
ಇಲ್ಲಿ ಬಂದು ಇವತ್ತು ಚಿತ್ರದುರ್ಗ ಜಿಲ್ಲಾ ಸಂಬಂಧಪಟ್ಟಿರ್ತಕ್ಕಂಥ ಡಿವಿಷನ್ದು ರಿವ್ಯೂ ಮಾಡ್ತಾಯಿದ್ವಿ. ಎಲ್ಲ ಕಡೆ ಏನೇನು ಪೆಂಡಿಂಗ್ ಕೆಲಸಗಳಿದೆ, ಯಾವ ಕಾರಣಗಳಿದೆ, ಎಲ್ಲ ಆಗಿರ್ತಕ್ಕಂಥ ಲೋಪದೋಷಗಳು ಯಾವ ರೀತಿ ಸರಿಪಡಿಸ್ಬೇಕು, ಎಲ್ಲ ಕೆಲಸಗಳನ್ನು ಆದಷ್ಟು ಟೈಮ್ ಲಿಮಿಟ್ನಲ್ಲಿ ಕಂಪ್ಲೀಟ್ ಮಾಡಬೇಕಂತೇಳಿ ಎಲ್ಲರಿಗೂ ನಿರ್ದೇಶನ ಕೊಟ್ಟಿದ್ವಿ.
ಜಿಲ್ಲೆ ವ್ಯಾಪ್ತಿಯಲ್ಲಿ ಆಗಬೇಕಾಗಿರುವ ಅಭಿವೃದ್ಧಿ ಕೆಲಸಗಳನ್ನು ಮುಂದಿನ ಬಜೆಟ್ನಲ್ಲಿ ಸೇರಿಸಲಾಗುವುದು. ಕಳೆದ 5-6 ತಿಂಗಳಿನಿಂದ ಕೆರೆಗಳ ಅಭಿವೃದ್ಧಿ, ಕೆರೆ ದಂಡೆ, ತೂಬು ದುರಸ್ತಿ ಇತ್ಯಾದಿ ಕಾಮಗಾರಿಗಳಿಗೆ ಆದ್ಯತೆ ನೀಡಲಾಗಿದೆ ಎಂದರು.
ಅಧ್ಯಕ್ಷರಲ್ಲಿ ನಮ್ಮೆಲ್ಲ ಅಧಿಕಾರಿಗಳು ಆ ಕೆಲಸ ಪ್ರೋಗ್ರೆಸ್ ಈಗಾಗಲೇ ಮಾತಾಡಿದ್ವಿ.
ಇಲಾಖೆಗೆ ಸಂಬಂಧಪಟ್ಟಂತೆ ಕೇಂದ್ರದಿಂದ ಬರುವ ಅನುದಾನ ಕಡಿತವಾಗಿದೆ.
ಚಂದ ನಾವು ಮಾಡ್ತಕ್ಕಂಥದ್ದು ಪ್ರಯಾರಿಟಿ ಇರ್ತಕ್ಕಂಥದ್ದು ಅಂತರ್ಜಲ ಇಂಪ್ರೂವ್ಮೆಂಟ್.
ನಿಗದಿತ ಸಮಯದಲ್ಲಿ ಕಾಮಗಾರಿ ಮುಗಿಸುವಂತೆ ಸೂಚನೆ ನೀಡುವುದು ಸ್ವಾಗತಾರ್ಹ.
ಎಲ್ಲೆಲ್ಲಿ ಕೆರೆಗಳಿದಾವೆ ಕೆರೆಗಳು ನೀರು ತುಂಬಿಸ್ತಕ್ಕಂಥ ಪ್ರಯತ್ನ.
ಆದರೆ ಅನುದಾನವನ್ನು ಕಡಿತ ಮಾಡದೆ ಹೆಚ್ಚು ಮಾಡಬೇಕು ಎಂಬ ಕುರಿತು ಇದೇ ತಿಂಗಳಲ್ಲಿ ಕೇಂದ್ರ ಜಲಶಕ್ತಿ ಸಚಿವರನ್ನು ಭೇಟಿ ಮಾಡಿ ಮನವಿ ಮಾಡಲಾಗುವುದು ಎಂದು ಹೇಳಿದರು.
ಮತ್ತು ಎಲ್ಲೆಲ್ಲಿ ಹಳ್ಳಗಳಲ್ಲಿ ನೀರು ಕಂಟಿನ್ಯೂಸ್ ಆಗಿ ಹೋಗಿದ್ದು ನಾವೀಗ 2-3 ನಾಳಗಳು ನೋಡಿದ್ದೀವಿ, ನೇತ್ರಾವತಿ ರಿವರ್ಸ್ ನೋಡಿದ್ವಿ. ಈಗಾಗಲೇ ಸಾಕಷ್ಟು ಚೆಕ್ ಡ್ಯಾಮ್ಸ್ ಮೈನಿಂಗ್ ಡಿಪಾರ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು ಮತ್ತು ಅಲ್ಲೆಲ್ಲ ರೈತರಿಗೆ ಉತ್ತಮ ರೀತಿಯಲ್ಲಿ ಗ್ರೌಂಡ್ ವಾಟರ್ ಸಿಗ್ತಾ ಇದೆ. ಅವರೆಲ್ಲ ರೈತರು ಸಹಿತ ಭಾಳ ತೃಪ್ತಿಯಿಂದ ಇದ್ದಾರೆ.